ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ಒಂದು ವಿಡಿಯೋದಲ್ಲಿ, ಈ ದಿನದ ತರಗತಿನಲ್ಲಿ ನಾನು ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ಇನ್ನು ಉಳಿದಂತಹ ಕವಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ತಿಳಿಸ್ಕೊಡ್ತಾ ಇರುವಂತದ್ದು ವಚನಗಾರ್ತಿಯರಾದಂತಹ ಸೂಳೆ ಸಂಕವ್ವ, ಮುಕ್ತಾಯಕ್ಕ, ನೀಲಾಂಜನೆ ಮತ್ತು ನೀಲಾಲೋಚನೆ ಅಂತ ಕೂಡ ಹೇಳ್ತೀವಿ, ಸಿದ್ದರಾಮ, ಈ ನಾಲ್ಕು ಜನರ ಬಗ್ಗೆ ಇವತ್ತಿನ ತರಗತಿನಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಸೂಳೆ ಸಂಕವ್ವೆ ಇವಳು ಬಸವ ಯುಗದ ಶರಣೆ ಮತ್ತು ವಚನಗಾರ್ತಿ. ನಿರ್ಲಜ್ಜೇಶ್ವರ ಎಂಬುದು ಇವಳ ವಚನದ ಅಂಕಿತ. ಈಕೆ ರಚಿಸಿರೋದು ಬರೀ ಒಂದೇ ಒಂದು ವಚನ, ಏಕೈಕ ವಚನ ಮಾತ್ರ ನಮ್ಗೆ ಉಪಲಬ್ಧವಾಗಿ ದೊರೆತಿದೆ. ನಿರ್ಲಜ್ಜೇಶ್ವರ ಅನ್ನುವಂಥದ್ದು ಈಕೆಯ ಒಂದು ವಚನದ ಅಂಕಿತ ಆಗಿದೆ. ಏನಪ್ಪ ಈಕೆಯ ವಚನ ಅಂದ್ರೆ, ಒತ್ತೆಯ ಹಿಡಿದು ಮತ್ತೊತ್ತೆಯ ಹಿಡಿಯೇ ಹಿಡಿದೆಡೆ ಬತ್ತಲೆ ನಿಲ್ಲಿಸಿ ಕೊಲ್ಲುವರಯ್ಯ, ವ್ರತಹೀನ ನರಿದು ಬೆರೆದೆಡೆ ಕಾದ ಕತ್ತಿಯಲ್ಲಿ ಕೈ ಕಿವಿ ಮೂಗು ಕುಯ್ಯುವರಯ್ಯ, ಒಲ್ಲೆನೊಲ್ಲೆ ಬಲ್ಲೆನಾಗಿ ನಮ್ಮಾಣೆ ನಿರ್ಲಜ್ಜೇಶ್ವರ ಅಂತ ಹೇಳಿದ್ದಾರೆ. ಇದೊಂದು ವಚನ ಮಾತ್ರ ನಮ್ಗೆ ದೊರೆತಿದೆ ಈ ಸಂಕವ್ಯದು. ಇನ್ನು ಈಕೆಯ ಒಂದು ಹಿನ್ನೆಲೆ ಆಗ್ಲಿ, ಆಕೆ ಅಥವಾ ಈಕೆಯ ಒಂದು ಪೂರ್ವಪರ ಆಗ್ಲಿ ಯಾವುದು ಕೂಡ ನಮ್ಗೆ ತಿಳಿದು ಬಂದಿಲ್ಲ. ಈಗ ಮುಂದಿನ ವಚನಗಾರ್ತಿ ಮುಕ್ತಾಯಕ್ಕ. ಈಕೆ ತನ್ನ ಅಣ್ಣ ಅಜಗಣ್ಣ ಈಕೆಯ ಅಣ್ಣ, ಆತನನ್ನೇ ಅಜಗಣ್ಣ ತಂದೆ ಅಂತ ಹೇಳಿ ಈಕೆ ತನ್ನ ಅಂಕಿತ ನಾಮವನ್ನ ಇಟ್ಕೊಂಡಿದ್ದಾಳೆ.
ಈಕೆಯ ತವರೂರು ಲಕ್ಕುಂಡಿ, ಈಕೆಯ ಗಂಡನ ಊರು ಮಸರಕಲ್ಲು ಅನ್ನುವಂಥದ್ದು ಅಂತ ಹೇಳಲಾಗಿದೆ. ವೈಯಕ್ತಿಕ ವಿಚಾರಗಳನ್ನ ನೋಡೋದಾದ್ರೆ, ಪುರಾತನ ದೇವಿಯರ ತ್ರಿವಿಧಿಯು ಮುಕ್ತಾಯಕ್ಕಳನ್ನು ಭಕ್ತಿ ಸಾಗರ ಮೆಣ್ ವಿರಕ್ತಿಯ ನೆಲವನೆಯು ಎಂದು ಕೊಂಡಾಡಿದೆ. ಈಕೆಯ ಒಂದು ಭಕ್ತಿ ಸಾಗರವನ್ನ ಕೊಂಡಾಡಿದರೆ. ಅನಿಮಿಷ ದೇವರಿಂದ ಪ್ರಾಣಲಿಂಗವನ್ನ ಪಡೆದು ಲೋಕ ಕಲ್ಯಾಣಕ್ಕೆ ಹೊರಟ ಅಲ್ಲಮ್ಮನು ಮೊದಲು ಮುಕ್ತಾಯಕ್ಕನನ್ನ ಸಂಧಿಸ್ತಾನೆ. ಈಗಾಗ್ಲೇ ನಾನು ಕಳೆದ ತರಗತಿನಲ್ಲಿ ಅಲ್ಲಮ ಪ್ರಭು ಬಗ್ಗೆ ಮಾಡಿದ್ದೀನಿ. ಅಲ್ಲಮ ಪ್ರಭು ಅನಿಮಿಷ ದೇವರಿಂದ ಪ್ರಾಣಲಿಂಗವನ್ನ ಪಡ್ಕೊಂಡು ಲೋಕ ಕಲ್ಯಾಣಕ್ಕೆ ಹೊರಟಾಗ ಅಲ್ಲಮ್ಮ ಮೊದಲು ಸಂಧಿಸಿದ ಯಾರನ್ನ ಅಂದ್ರೆ ಮುಕ್ತಾಯಕ್ಕನನ್ನ. ಮುಕ್ತಾಯಕ್ಕ ಮತ್ತು ಅಲ್ಲಮ್ಮರ ಸಂವಾದ ವಚನ ಸಾಹಿತ್ಯದಲ್ಲಿ ರಸಗಟ್ಟಿಯಾಗಿದೆ. ಇವರಿಬ್ಬರ ನಡುವೆ ನಡೆದಂತ ಸಂವಾದವನ್ನ ವಚನ ಸಾಹಿತ್ಯದಲ್ಲಿ ಹೇಳಲಾಗಿದೆ ಅಂತ ಹೇಳ್ತಾರೆ. ಇನ್ನು ಈಕೆಯ ವಚನಗಳನ್ನ ನೋಡೋದಾದ್ರೆ, ಅಂಧಕನ ಕೈಯ ಅಂಧಕ ಹಿಡಿದಂತಿರಬೇಕು, ಮೂಗನ ಕೈಯಲ್ಲಿ ಕಾವ್ಯವ ಕೇಳಿದಂತಿರಬೇಕು, ದರ್ಪಣದೊಳಗಣ ಪ್ರತಿಬಿಂಬದಂತೆ ಇಡಿವರಿಗಳ ವಲ್ಲದಿರಬೇಕು, ಅಣ್ಣ ಕೂರ್ಮನ ಶಿಶುವಿನ ಸ್ನೇಹದಂತೆ ಇರಲೊಲ್ಲದೆ ಅರೂಢಗೆಟ್ಟೆಯು ಅಜಗಣ್ಣ ಅಂತ ಹೇಳಿ ತನ್ನ ಅಣ್ಣನನ್ನೇ ಈಕೆ ಅಂಕಿತ ನಾಮವಾಗಿ ಮಾಡ್ಕೊಂಡಿರೋದನ್ನ ನಾವು ನೋಡ್ಬೋದಾಗಿದೆ. ಈಕೆ ಹಲವಾರು ವಚನಗಳನ್ನ ರಚಿಸಿದಾಳೆ. ಆ ವಚನಗಳಲ್ಲಿ ಪ್ರಮುಖವಾದವನ್ನ ಮಾತ್ರ ನಾನಿಲ್ಲಿ ಹೇಳ್ತಾ ಇದ್ದೀನಿ. ನೀರ ಬೊಂಬೆಗೆ ನೀರಾಳದ ಗೆಜ್ಜೆಯ ಕಟ್ಟಿ ಬಯಲು ಬೊಂಬೆಯ ಕೈಯಲ್ಲಿ ಕೊಟ್ಟು ಮುದ್ದಾಡಿಸುತ್ತಿರ್ದನಯ್ಯ, ಕರ್ಪೂರದ ಪುತ್ತಳಿಗೆ ಅಗ್ನಿಯ ಸಿಂಹಾಸನವನ್ನಿಕ್ಕಿ ಅಗ್ನಿ ಕರಗಿ ಕರ್ಪೂರ ಉಳಿದುದಕ್ಕೆ ಬೆರಗಾದನಯ್ಯ ಎನ್ನ ಅಜಗಣ್ಣನ ಯೋಗಕ್ಕೆ ಅಂತ ಹೇಳಿ ಆಕೆ ಹೇಳ್ತಾಳೆ. ಇನ್ನು ಆಕೆ ಹೇಳುವಂಥದ್ದು, ತನುವಿನೊಳಗೆ ತನುವಾಗಿ, ಮನದೊಳಗೆ ಮನವಾಗಿ, ಪ್ರಾಣದೊಳಗೆ ಪ್ರಾಣವಾಗಿಪ್ಪುದೆಂದಡೆ ಕಲಬರಿಗೆ ಅರಿಯ ಬಪ್ಪುದೆ, ಅಂತರಂಗದೊಳಗೆ ಅದೇ ಎಂದಡೇನು, ಮನ ಮುಟ್ಟುವನ್ನಕ್ಕರ ಕಾಣಬಾರದು ಬಹಿರಂಗದಲ್ಲಿ ಅದೇ ಅಂದಡೇನು ಅಂತ ಹೇಳಿರುವಂಥದ್ದನ್ನು ಕೂಡ ನಾವು ನೋಡ್ಬೋದಾಗಿದೆ. ಮತ್ತೆ ಆಕೆ ಹೇಳ್ತಾಳೆ, ರವಿಯೊಳಡಗಿದ ಪ್ರತಿಬಿಂಬದಂತೆ ಇಡಿವರಿಗಳ ವಲ್ಲದಿರಬೇಕು ಅಣ್ಣ, ನಿನ್ನೊಳ ಅಡಗಿದ ಭೇದವ ಭಿನ್ನವ ಮಾಡುವರೆ ಅಣ್ಣ, ನಿನ್ನ ನುಡಿಯೆಲ್ಲ ಪ್ರತಿಬಿಂಬಗಳಾದವು ಅಣ್ಣ, ಕೊಡನೊಳಗಣ ಜ್ಯೋತಿಯ ಅಡಗಿಸಲೆರಿಯೇ ದೆಮ್ಮಿಗೆ ಮಿಂತಾದೆನೆಯೋ ಅಣ್ಣ ಅಜಗಣ್ಣ ಅಂತ ಹೇಳಿದಾಳಾಕೆ. ಇನ್ನು ಸಿಡಿಲು ಹೊಯ್ದು ಬಾವಿಗೆ ಸೋಪಾನ ಉಂಟೆ, ಪಡುವರ್ಣ ರಹಿತಂಗೆ ಬಣ್ಣ ಉಂಟೆ, ಕಡಲ ದಾಟಿದವಂಗೆ ಅರುಗೋಲುಂಟೆ, ಬಿಡದೆ ಕಟ್ಟಿದ ಓರೆಗೆ ಸಂಧಾನ ಉಂಟೆ, ಒಡಲಿಲ್ಲದವಂಗೆ ಒಡವೆಯುಂಟೆ, ನುಡಿಯುಂಟೆ ಎಮ್ಮ ಅಜಗಣ್ಣ ದೇವಂಗೆ ಅಂತ ಕೂಡ ಆಕೆ ವಚನವನ್ನ ಹೇಳಿರುವಂತದ್ದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಹೀಗೆ ಆಕೆಯು ಕೂಡ ಒಬ್ಬ ಶ್ರೇಷ್ಠ ವಚನಗಾತಿ ಅನ್ನೋದಿಕ್ಕೆ ಆಕೆ ರಚಿಸಿರುವಂತಹ ಈ ವಚನಗಳು ಬಹಳ ಶ್ರೇಷ್ಠಕರವಾಗಿವೆ ಅಂತ ಹೇಳ್ಬೋದಾಗಿದೆ.
ಇಲ್ಲಿ ಅಜಗಣ್ಣನೆಂಬ ಮಹಿಮನು ಘನವೇದ್ಯನಾಗಿ ಎನ್ನ ಮಾತಿಗೆ ಮರವೆಯ ಮಾಡಿದನು ಅಂತ ಹೇಳಿ ತನ್ನ ಅಣ್ಣನ ಬಗ್ಗೆನೂ ಕೂಡ ಆಕೆ ಇಲ್ಲಿ ಹೇಳ್ಕೊಂಡಿರುವಂತದ್ದನ್ನ ನಾವು ನೋಡ್ಬೋದಾಗಿದೆ. ಇನ್ನು ಜ್ಞಾನ ಮೂಲ ಗುರುಸೇವೆ ಎಂಬೆನು, ಐಶ್ವರ್ಯ ಮೂಲ ಲಿಂಗಾರ್ಚನೆ ಎಂಬೆನು, ಮೋಕ್ಷ ಮೂಲ ಘಟಸಂತೃಪ್ತಿ ಎಂಬೆನು ಅಜಗಣ್ಣ ಲಿಂಗವೇ ಅಂತ ಹೇಳಿ ಆಕೆ ಗುರು, ಲಿಂಗ, ಮೋಕ್ಷದ ಬಗ್ಗೆ ಕೂಡ ಹೇಳಿದಾಳೆ. ಸ್ಫಟಿಕ ಪ್ರಜ್ವಲ ಜ್ಯೋತಿ ಘಟದೊಳಗೆ ತೋರುತ್ತಿರೆ ದಿಟಪುಟವನತಿಗೆಳೆದು ಸಟೆಯ ಬಳಸುವರೆ ಅಂತರಂಗದ ಶುದ್ಧಿಯ ಬಹಿರಂಗಕ್ಕೆ ತಂದು ಸಂತೈಸಲರಿಯದೆ ಮರುಳಾದಿರಣ್ಣ ಚಂತ್ರದ ಕೀಲಗೂಟದ ಸಂಚದ ಭೇದವು ತಪ್ಪಿ ಮಂತ್ರ ಭಿನ್ನವಾಗಿ ನುಡಿವರೆ ಅಜಗಣ್ಣ ಅಂತ ಹೇಳಿದಾಳೆ. ಇದಿಷ್ಟು ಮುಕ್ತಾಯಕ್ಕನ ಕೆಲವು ಪ್ರಮುಖವಾದಂತಹ ವಚನಗಳು. ಆಕೆಯ ಅಂಕಿತ ನಾಮ ಅಜಗಣ್ಣ ತಂದೆ. ಇನ್ನು ನೆಕ್ಸ್ಟ್ ಬರುವಂತದ್ದು ನೀಲಾಲೋಚನೆ. ನೀಲಾಲೋಚನೆ ಅಥವಾ ನೀಲಾಂಬಿಕೆ ಅಂತ ಕೂಡ ಈಕೆಗೆ ಹೆಸರಿದೆ. ಈಕೆಯ ಮೂಲ ಹೆಸರು ಮಾಯಾದೇವಿ ಅಂತ ಹೇಳಿ, ಈಕೆಯ ತಂದೆ ಸಿದ್ಧರಸ, ತಾಯಿ ಪದ್ಮಗಂಧಿ ಅಂತ. ಈಕೆ ಬಸವಣ್ಣನ ಹೆಂಡತಿ. ಈಕೆಗೆ ಒಬ್ಬ ಮಗ ಇರ್ತಾನೆ, ಬಾಲಸಂಗಯ್ಯ ಅಂತ ಕೂಡ. ನೀಲಾಲೋಚನೆ ವೀರಶೈವ ಶರಣೆ ಮತ್ತು ಕವಿಯತ್ರಿ. ಇವಳು ಬಸವನ ಸೋದರ ಮಾವನಾದ ಬಲದೇವನ ತಮ್ಮ ಸಿದ್ಧರಸನ ಮಗಳು. ಈ ಬಸವಣ್ಣನವರ ಸೋದರ ಮಾವ ಇರ್ತಾರಲ್ಲ, ಅವ್ರ ತಮ್ಮ ಬಲದೇವನ ತಮ್ಮನಾದ ಸಿದ್ಧರಸನ ಮಗಳು. ಇವಳ ತಂದೆ ಸಿದ್ಧರಸ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿ ಆಗಿರ್ತಾನೆ. ನೀಲಮ್ಮಳು ಬಿಜ್ಜಳನ ತಮ್ಮ ಕರ್ಣದೇವನೊಂದಿಗೆ ಬೆಳೆದಳು. ಇವಳಿಗೆ ನೀಲಮ್ಮ, ನೀಲಾಂಬಿಕೆ, ನೀಲಾಲೋಚನೆ ಎಂಬ ಹೆಸರಿವೆ. ಇವಳು ನೋಡೋದಕ್ಕೆ ಸುಂದರವಾಗಿದ್ದರಿಂದ ನೀಲಾಲೋಚನೆ ಎಂಬ ಹೆಸರು ಕೂಡ ಈಕೆಗೆ ಬಂದಿದೆ. ಈಕೆಗೆ ಬಸವನು ಸಂಗಮೇಶ್ವರನ ಕೈಯಲ್ಲಿ ದೀಕ್ಷೆ ಕೊಡಿಸಿ ಈಕೆಯನ್ನ ಮದುವೆಯಾದನು. ಬಸವಾದಿ ಪ್ರಮಥರು ನೀಲಮ್ಮನನ್ನ ಲಿಂಗ ಪ್ರಾಣಿ ಎಂದು ಸ್ತೋತ್ರ ಮಾಡುತ್ತಿದ್ದರು. ತಂಗಡಿಗೆ ಎಂಬ ಗ್ರಾಮದಲ್ಲಿ ಇವಳು ಐಕ್ಯಳಾದಳೆಂಬ ಪ್ರತೀತಿ ಇದೆ. ಈ ಗ್ರಾಮದಲ್ಲಿ ನೀಲಮ್ಮನ ದೇವಾಲಯವೂ ಇದೆ. ನೀಲಮ್ಮನ ಸ್ತೋತ್ರ, ನೀಲಾಂಬಿಕಾ, ಪಂಚವಿಶಂತಿ, ನೀಲಮ್ಮನ ತ್ರಿವಿಧಿ ಮೊದಲಾದ ಗ್ರಂಥಗಳ ಇವಳ ಸ್ತುತಿ ರೂಪವಾಗಿರುವಂತದ್ದನ್ನು ನಾವು ನೋಡ್ಬೋದು. ಇನ್ನು ನೀಲಾಲೋಚನೆ ವಚನಗಳ ಅಂಕಿತವನ್ನ ನಾವು ನೋಡೋದಾದ್ರೆ, ಆಕೆ ಬಸವಪ್ರಿಯ ಕೂಡಲ ಸಂಗಮ ದೇವ ಅಂತ ಹೇಳಿದಾಳೆ. ಬಸವಪ್ರಿಯ ಕೂಡಲ ಸಂಗಮ ದೇವ ಅನ್ನುವಂಥದ್ದನ್ನ ಆಕೆ ಬಳಸಿದಾಳೆ ಅಂತ ಹೇಳ್ಬೋದು. ಅಂದ್ರೆ ಕೆಲವು ಕಡೆ ಕೆಲವು ರೀತಿ ಇದೆ. ಶೂನ್ಯ ಸಂಪಾದನಕಾರರ ಪ್ರಕಾರ ಸಂಗಯ್ಯ ಸಂಗನ ಗುರು ಬಸವ ಅಂತ ಅವಳ ವಚನದ ಅಂಕಿತ ಇದೆ. ವಚನಶಾಸ್ತ್ರ ಸಾರದ ಪ್ರಕಾರ ಸಂಗಯ್ಯ ಸಂಗನ ಗುರು ಬಸವ ಅಂತ ಇದೆ. MR ಶ್ರೀನಿವಾಸ್ರವರ ಪ್ರಕಾರ ಬಸವಪ್ರಿಯ ಕೂಡಲ ಸಂಗಮ ದೇವ ಅಂತ ಇದೆ. ಎಲ್ ಬಸವರಾಜುರವರ ಪ್ರಕಾರ ಬಸವಪ್ರಿಯ ಕೂಡಲ ಸಂಗಮ ದೇವ ಅಂತ ಇದೆ ಆಕೆಯ ವಚನದ ಅಂಕಿತ. ಈಕೆ ಸುಮಾರು 125 ವಚನಗಳು ನಮ್ಗೆ ಸಿಕ್ಕಿವೆ. ಈಕೆ ಕಾಲಜ್ಞಾನ ಮತ್ತು ಪ್ರಸಾದ ಸಂಪಾದನೆ ಎಂಬ ಕೃತಿಗಳನ್ನ ಸಹ ಈಕೆ ರಚಿಸಿದಾಳೆ.
ಎಲೆ ಇಲ್ಲದ ವೃಕ್ಷವಾದ ಬಸವಯ್ಯನು ಎಂಬ ನೀಲಮ್ಮನ ವಚನವನ್ನು KB ಪ್ರಭುಪ್ರಸಾದರು ಕನ್ನಡ ಸಾಹಿತ್ಯದ ಮೊಟ್ಟ ಮೊದಲ ಶೋಕಗೀತೆ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಎಲೆ ಇಲ್ಲದ ವೃಕ್ಷವಾದ ಬಸವಯ್ಯನು ಅನ್ನುವಂಥದ್ದು ಈಕೆಯ ಒಂದು ಶೋಕಗೀತೆ. ಇದನ್ನ KB Prasad ಅವರು ಕನ್ನಡ ಸಾಹಿತ್ಯದ ಮೊಟ್ಟ ಮೊದಲ ಶೋಕಗೀತೆ ಅಂತ ಹೇಳಿದ್ದಾರೆ. ಇನ್ನು ಇಲ್ಲಿ ನೀಲಾಂಬಿಕೆಯ ವಚನವನ್ನ ನಾವು ನೋಡೋದಾದ್ರೆ ಆಕೆ ಹೇಳ್ತಾಳೆ, ಅಂಗವಿಲ್ಲವೆನಗೆ ಲಿಂಗವಿಲ್ಲವೆನಗೆ ಜಂಗಮವಿಲ್ಲವೆನಗೆ ಪ್ರಸಾದವಿಲ್ಲವೆನಗೆ ಪ್ರಾಣವಿಲ್ಲವೆನಗೆ ಪರಿಣಾಮವಿಲ್ಲವೆನಗೆ ಆವ ಸುಖವೂ ಇಲ್ಲದ ಕಾರಣ ಪ್ರಸಾದವೆನಗೆ ಸಾಧ್ಯವಯ್ಯ ಸಂಗಯ್ಯ ಅಂತ ಕೇಳ್ತಾಳೆ. ಹಾಗೆ ಆಕೆ ಹೇಳುವಂಥದ್ದು, ಮುಖವಿಲ್ಲದೆ ಕನ್ನಡಿಯ ನೋಡಲು ಆ ಕನ್ನಡಿಯ ರೂಪಿನೊಳಗೆ ಸಂಗಯ್ಯನ ರೂಪ ಕಾಣಬಂದಿತು, ಆ ರೂಪ ನರಿದು ಪರಿಣಾಮವ ಕಂಡು ಬದುಕಿದೆನಯ್ಯ, ಪ್ರಸನ್ನದವಳಾಗಿ ಪ್ರಭಾವ ಪರಿಣಾಮಿಯಾದೆನು, ಗಮನದ ಸಂಗ ನಿಸ್ಸಂಗವಾಗಿ ಎನಗಿ ಪರಿವಿಲ್ಲಯ್ಯ ಅಂತ ಹೇಳಿದ್ದಾಳೆ. ಇನ್ನು ಆಕೆ ಮತ್ತೆ ಇನ್ನು ಮುಂದುವರೆದು ಕೆಲವು ವಚನಗಳನ್ನ ಹೇಳ್ತಾಳೆ. ಎಲೆಗಳೆದ ಮರದಲ್ಲಿ ನೆಳಲರಸಲಿಲ್ಲ, ಕಳೆಯರೆತ ದೀಪದಲ್ಲಿ ಬೆಳಗ ನರಸಲಿಲ್ಲ, ಕುರುಹಳಿದ ಮೂರ್ತಿಯಲ್ಲಿ ರೂಪ ನರಸಲಿಲ್ಲ, ಶಬ್ದವಡಗಿ ನಿಶಬ್ದನಾದ ಬಸವನಲ್ಲಿ ಶಬ್ದವ ನರಸಲಿಲ್ಲ, ಸಂಗಯ್ಯನಲ್ಲಿ ಕಾಯವಿಲ್ಲದ ಕರುಣೆಯಾದೆ ನಾನು ಅನ್ನುವಂತಹ ಮಾತನ್ನು ಕೂಡ ಆಕೆ ಹೇಳಿರುವಂತದನ್ನ ನಾವು ಇಲ್ಲಿ ನೋಡಬಹುದಾಗಿದೆ. ಇನ್ನು ಆಕೆ ಹೇಳ್ತಾಳೆ, ಎನಗೆ ಲಿಂಗವು ನೀವೇ ಬಸವಯ್ಯ, ಎನಗೆ ಸಂಘವು ನೀವೇ ಬಸವಯ್ಯ, ಎನಗೆ ಪ್ರಾಣವು ನೀವೇ ಬಸವಯ್ಯ, ಎನಗೆ ಪ್ರಸಾದವೂ ನೀವೇ ಬಸವಯ್ಯ, ಎನಗೆ ಪ್ರಭೆಯ ಮೂರ್ತಿಯು ನೀವೇ ಬಸವಯ್ಯ, ಎನಗೆ ಸಂಗಯ್ಯನು ನೀವೇ ಬಸವಯ್ಯ ಅನ್ನುವಂತಹ ಮಾತನ್ನು ಕೂಡ ಆಕೆ ಇಲ್ಲಿ ಹೇಳ್ತಾ ಇರುವಂತದ್ದನ್ನ ನಾವು ನೋಡ್ಬೋದಾಗಿದೆ. ಅಂದ್ರೆ ಬಸವಣ್ಣನವರನ್ನ ಕುರಿತು ಆಕೆ ಈ ರೀತಿಯಲ್ಲಿ ವಚನಗಳನ್ನ ರಚಿಸಿರುವಂತದ್ದನ್ನ ನಾವು ನೋಡ್ಬೋದು. ಇನ್ನು ಕೋಪದ ತಾಪದ ಸಂಗವ ಕಳೆದು ವಿರೂಪ ನಿರೂಪವಾಯ್ತಯ್ಯ, ನೀರಾಲಂಬ ನೀರಾಬಾರಿಯಾಗಲು ಆನು ಅನುವರಿದು ಎಣ್ಣೆಂಬ ನಾಮವ ಕಳೆದು ಸುಖ ವಿಶ್ರಾಂತಿಯನ್ನೇ ಗೈದೆವೆನಯ್ಯ ಸಂಗಯ್ಯ ಬಸವ ರೂಪ ಒಡತಣಗಲ್ಲಿ ಅಂತ ಹೇಳಿದಾಳೆ. ಇನ್ನು ಹಾಗೆ ಮಾತಿನ ಅಂಗೇತಕ್ಕೆ ಮನವೇ ಕಾಂತದಲ್ಲಿ ನಿಂದ ಬಳಿಕ ಬಸವಯ್ಯ, ಅಜಾತನು ಒಲುಮೆಯೇತಕ್ಕೆ ಅರ್ಪಿತದ ಅಂಗರಿದ ಬಳಿಕ ಬಸವಯ್ಯ, ಎನಗೆ ಸಮಾಚಾರವಿನ್ನೇಕೆ ಭಕ್ತಿ ಭಾವ ನಷ್ಟವಾದ ಬಳಿಕ ಬಸವಯ್ಯ, ಮಾತಿನ ಸೂತಕ ಇಂಗಿ ಮನ ನೊಲಿಯವಾಯ್ತಯ್ಯ ಸಂಗಯ್ಯ ಬಸವ ಕುರುಹಿಲ್ಲದ ಮೂರ್ತಿಯಾದ ಕಾರಣ ಅಂತ ಕೂಡ ಆಕೆ ಇಲ್ಲಿ ಹೇಳಿರುವಂತದ್ದನ್ನ ನಾವು ನೋಡ್ಬೋದಾಗಿದೆ.
ಇನ್ನು ಈಕೆಯ ವಚನದಲ್ಲಿ ಅಲ್ಲಮ್ಮನ ವಂಶದವಳು ನಾನು, ಅಜಾತ ಶರಣರ ವಂಶದವಳು ನಾನು, ಅಪ್ರತಿಮ ಶರಣರ ವಂಶದವಳು ನಾನು, ಆಗ ಮಾನಾಂದಿಗಳ ವಂಶದವಳು ನಾನು, ಆವ ದೇಶದಲ್ಲಿದ್ದಡೇನು ನಾನು, ಆವ ಸ್ಥಾನದಲ್ಲಿದ್ದಡೇನು, ಸಂಗಯ್ಯನಲ್ಲಿ ಬಸವ ಸ್ವಯಂ ಲಿಂಗಿಯಾದನು ಅನ್ನುವಂಥ ಮಾತನ್ನ ಕೂಡ ಆಕೆ ಹೇಳ್ತಾ ಇರುವಂತದ್ದನ್ನ ನಾವು ನೋಡ್ಬೋದಾಗಿದೆ. ಹೀಗೆ ಈ ನೀಲಾಂಬಿಕೆ ಅಥವಾ ಲೀಲಾಲೋಚನೆ ಬಸವಣ್ಣನವರ ಹೆಸರನ್ನ ಅಂಕಿತ ನಾಮವಾಗಿ ಬಳಸ್ಕೊಂಡು ವಚನಗಳನ್ನ ರಚಿಸಿರುವಂತದ್ದನ್ನ ನಾವು ನೋಡ್ಬೋದಾಗಿದೆ. ಇನ್ನು ಮುಂದುವರೆದು ನಾಲ್ಕನೆಯ ಒಂದು ವಚನಗಾರ ಸಿದ್ದರಾಮ. ಈತನ ಅಂಕಿತ ನಾಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿ. ಈತ ಸೊನ್ನಾಲಿಗೆಯವನು, ತಂದೆ ಮುದ್ದೇಗೌಡ, ತಾಯಿ ಸುಗ್ಗವ್ವೆ ಅಂತ ಹೇಳಿ. ರಾಘವಾಂಕನ ಸಿದ್ದರಾಮ ಪುರಾಣದಿಂದ ತಿಳಿದು ಬರುವಂತೆ ಸಿದ್ದರಾಮನ ವೈಯಕ್ತಿಕ ವಿಚಾರಗಳು ಈ ಕೆಳಗಂಡಂತೆ ಸಂಗ್ರಹಿಸಬಹುದು. ಸಿದ್ದರಾಮನು ವೀರಶೈವ ಕವಿ. ಈತನ ಸೊನ್ನಾಲಿಗೆಯಲ್ಲಿ 60 ವರ್ಷ ವಯಸ್ಸಾಗಿದ್ದ ಸುಗ್ಗವೆಗೂ ಮುದ್ದೇಗೌಡನಿಗೂ ಮಗನಾಗಿ ಜನಿಸ್ತಾನೆ. ಸಿದ್ದರಾಮನ ತಾಯಿ ತಂದೆಯರು ಧೂಳಿ ಮಾಕಾಳ ದೈವದ ಭಕ್ತರಾಗಿರ್ತಾರೆ. ಇವರು ಕುಡು ಒಕ್ಕಲಿಗ ಜಾತಿಗೆ ಸೇರಿದವರಾಗಿದ್ದರಿಂದ ಆ ಕಾಲದಲ್ಲಿ ಸೊನ್ನಾಲಿಗೆಯಲ್ಲಿ ನನ್ನಪ್ಪ ಎಂಬುವವನು ದೊರೆಯಾಗಿಯೂ ಚಾಮಲಾದೇವಿಯು ರಾಣಿಯಾಗಿಯೂ ಇದ್ದಳು. ಸಿದ್ದರಾಮನ ಜ್ಞಾನ ಭಕ್ತಿ ವೈರಾಗ್ಯವುಳ್ಳವನಾಗಿ ಸೊನ್ನಾಲಿಗೆಯಲ್ಲಿ ಒಂದು ಕೆರೆಯನ್ನ ಕಟ್ಟಿಸಿ ಅನೇಕ ಲಿಂಗಗಳನ್ನ ಪ್ರತಿಷ್ಠಾಪಿಸಿ ವಾದ್ಯ ಸಮುದ್ರನೆಂಬ ಬಿರುದಾಂಕಿತ ಕರ್ಪರನೆಂಬ ಜೋಗಿಯನ್ನ ಸೋಲಿಸಿ ತಾನು ಕಟ್ಟಿದ ಕೆರೆಯ ಮಧ್ಯದಲ್ಲಿ ಸಮಾಧಿಯನ್ನ ಮಾಡಿಸಿಕೊಂಡು ಅಲ್ಲಿಯೇ ಬಯಲಾದನು. ಇವನ ಜನನವನ್ನ ಸುಗ್ಗವೆಗೆ ರೇವಣ ಸಿದ್ಧನು ಸೂಚಿಸಿದಂತೆಯೂ ಸಿದ್ದರಾಮನು ಚನ್ನಬಸವನಿಂದ ಲಿಂಗ ದೀಕ್ಷೆಯನ್ನ ತಾಳಿ ತತ್ವೋಪದೇಶವನ್ನ ಪಡೆದಂತೆಯೂ ಇತರೆ ವೀರಶೈವ ಗ್ರಂಥಗಳಿಂದ ನಮಗೆ ತಿಳಿದು ಬರುತ್ತದೆ. ಇತರೆ ವಿಚಾರಗಳನ್ನ ನಾವು ನೋಡೋದಾದ್ರೆ ಸಿದ್ದರಾಮ ತನ್ನೂರಿನಲ್ಲಿ ಆರಾಧ್ಯ ದೈವವಾದ ಶ್ರೀಶೈಲ ಮಲ್ಲಿಕಾರ್ಜುನನ ಲಿಂಗವನ್ನ ಪ್ರತಿಷ್ಠಾಪಿಸಿದ್ದಾನೆ. ಸೊನ್ನಾಲಿಗೆಯನ್ನ ಅಭಿನವ ಶ್ರೀಶೈಲವನ್ನಾಗಿ ಮಾಡಲು ಪ್ರಯತ್ನಿಸ್ತಾನೆ. ಲೋಕ ಕಲ್ಯಾಣ ಕಾರ್ಯಗಳಿಂದ ಸಿದ್ದರಾಮನು ಕರ್ಮಯೋಗಿ ಎನ್ಸ್ಕೊಂಡಿದ್ದಾನೆ. ಕರ್ಮಯೋಗಿಯಾಗಿದ್ದ ಸಿದ್ದರಾಮನನ್ನು ಅಲ್ಲಮ್ಮನು ಶಿವಯೋಗಿಯಾಗಿ ಪರಿವರ್ತನೆ ಮಾಡ್ದ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಸಿದ್ದರಾಮ ರಚಿಸಿರುವಂತಹ ಕೃತಿಗಳನ್ನ ನೋಡೋದಾದ್ರೆ ಸಂಕೀರ್ಣ ತ್ರಿವಿಧಿ, ಮಿಶ್ರ ಸ್ತೋತ್ರದ ತ್ರಿವಿಧಿ, ಬಸವ ಸ್ತೋತ್ರದ ತ್ರಿವಿಧಿ, ಅಷ್ಟಾವರಣ ಸ್ತೋತ್ರದ ತ್ರಿವಿಧಿ, ಕಾಲಜ್ಞಾನ ಮತ್ತು ಮಂತ್ರಗೋಪ್ಯ ಇವು ಸಿದ್ದರಾಮನ ಕೃತಿಗಳು. ಅಂಕಿತ ನಾಮ ಆಗ್ಲೇ ಹೇಳ್ದಾಗೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅನ್ನುವಂಥದ್ದು. ಸಿದ್ದರಾಮನು ಚನ್ನಬಸವಣ್ಣನೇ ತನ್ನ ಗುರು ಅಂತ ಮನಸ್ಸಿನಿಂದ ತುಂಬಿ ಆಡ್ಕೊಂಡಿದ್ದಾನೆ. ಚನ್ನ ಬಸವಣ್ಣ, ಈ ಬಸವಣ್ಣನ ಅಕ್ಕನ ಮಗನಾದ ಚನ್ನ ಬಸವಣ್ಣನೇ ತನ್ನ ಗುರು ಅಂತ ಹೇಳಿ ಅವನು ಮನಸ್ಸು ತುಂಬಿ ಆಡಿರುವಂತದ್ದನ್ನ ನಾವು ನೋಡ್ಬೋದು.
ಇನ್ನು ಸಿದ್ದರಾಮನ ವಚನವನ್ನ ನೋಡೋದಾದ್ರೆ, ಭಕ್ತನಾದರೆ ಬಸವಣ್ಣನಾಗಬೇಕು, ಜಂಗಮನಾದರೆ ಪ್ರಭುವಿನಂತಾಗಬೇಕು, ಭೋಗಿಯಾದರೆ ನಮ್ಮ ಗುರು ಚನ್ನ ಬಸವಣ್ಣನಂತಾಗಬೇಕು, ಯೋಗಿಯಾದರೆ ನನ್ನಂತಾಗಬೇಕು. ಇದು ಕೂಡ ಪ್ರಶ್ನೆ ಕೇಳಿದ್ದಾರೆ. ಹಾಗಾಗಿ ಭಕ್ತನಾದ್ರೆ ಬಸವಣ್ಣಂಗ ಅಂತರ ಆಗ್ಬೇಕಂತೆ, ಜಂಗಮನಾದ್ರೆ ಪ್ರಭು ಅನ್ನವ ಪ್ರಭು ತರ ಆಗ್ಬೇಕಂತೆ, ಭೋಗಿ ಆದ್ರೆ ಅವರ ಗುರುಗಳಾದಂತ ಚನ್ನ ಬಸವಣ್ಣನ ರೀತಿ ಆಗ್ಬೇಕಂತೆ, ಯೋಗಿ ಆದ್ರೆ ನನ್ನಂತೆ ಆಗ್ಬೇಕು ಅಂತ ಹೇಳ್ಕೊಂಡಿದ್ದಾನೆ. ಸಂಸಾರವೆಂಬ ಸರ್ಪನ ಅಣಲೊಳಗಿನಯ್ಯ ಆವಾಗ ನುಂಗಿತೆಂದರೆಯೇ ಆವಾಗ ಉಗಿತೆಂದರೆಯ ಅದರ ಬಾಯಿಂದನ್ನ ತೆಗೆದು ಕಾಯಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿದ್ದಾನೆ. ಹಸಿವು ದೋರದ ಮುನ್ನ, ತೃಷೆ ದೋರದ ಮುನ್ನ, ವ್ಯಾಧಿ ವಿಪತ್ತುಗಳು ಬಂದಡಸದ ಮುನ್ನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಲಿಂಗವ ಪೂಜಿಸೋ ಮುನ್ನ ಮುನ್ನ. ಇವೆಲ್ಲ ಬರೋದಕ್ ಮುಂಚೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಲಿಂಗವನ್ನ ಪೂಜಿಸು ಅಂತ ಹೇಳ್ತಾ ಇದ್ದಾನೆ. ಹಾಗೆ ಆತ ಹೇಳ್ತಾನೆ, ಕುಲವೆಂದು ಹೋರಾಡುವ ಅಣ್ಣಗಳಿರ ಕೇಳಿರೋ, ಕುಲವೇ ಡೋಹರನ ಕುಲವೇ, ಮಾದರನ ಕುಲವೇ, ವ್ಯಾಸನ ಕುಲವೇ, ವಾಲ್ಮೀಕನ ಕುಲವೇ, ಕೌಂಡಿಲ್ಯನ ಕುಲವೇ, ನೋಳ್ಪಡೆ ಉರುಳಿಲ್ಲ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಇಲ್ಲಿ ಕುಲದ ಬಗ್ಗೆ ಕೂಡ ಈತ ಹೇಳಿದಾನೆ. ಮತ್ತೆ ದರೆಯ ಎಸೆವಳ ಯವೆಲ್ಲ ತನಗಾದಡಂ ನಿಲ್ಲಳು ಎನಿತು ತ್ರಿಭುವನ ರಾಜ್ಯಂಗಳು ತನಗಾದಡಂ ನಿಲ್ಲಳು ಅನಿತರೊಳ್ ತೃಪ್ತಿ ಒಡೆವಳ್ ಈ ಆಸೆ ಎಂಬವಳಿಂದಲೇ ನಿಮ್ಮೆಡೆ ಗಾಣತಿರ್ಪೆ, ಈ ಆಸೆ ಎಂಬ ಪಾತಕಿಯ ನೆಂದಿಗೆ ನಿಂಗಿ ನಿಮ್ಮೊಡಗೂಡಿ ಬೆರಗಾದೆ ನಿಂದಿರ್ಪೆನೋ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿದ್ದಾರೆ. ಮಾಡಿದರು ಮಾಡಿದರು ತಮ್ಮ ಹಿತಕ್ಕಲ್ಲದೆ ಮತ್ಯಾರ ಹಿತಕ್ಕಯ್ಯ ನೋಡಯ್ಯ, ನೋಡಿದರು ನೋಡಿದರು ತಮ್ಮ ಹಿತಕ್ಕಲ್ಲದೆ ಮತ್ಯಾರ ಹಿತಕ್ಕಯ್ಯ ನೋಡಯ್ಯ, ತನ್ನ ಬಿಟ್ಟಿ ಅನ್ಯ ಇತರ ನೋಡಿದಡೆ ಕೂಡಿಕೊಂಬ ನಮ್ಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಕೂಡ ಹೇಳಿದ್ದಾನೆ. ಹಾಗೆ ಅಂಗದಂತೆ ಲಿಂಗ, ಲಿಂಗದಂತೆ ಅಂಗವಾದ ಬಳಿಕ ಅಂಗದಂತೆ ಲಿಂಗೈಕ್ಯ, ಲಿಂಗದಂತೆ ಅಂಗೈಕ್ಯ, ಮನವೇ ಲಿಂಗ, ಲಿಂಗವೇ ಮನವಾದ ಬಳಿಕ ಮಾತು ಮಾತುಗಳೆಲ್ಲ ಓಳಾದ ಕಾರಣ ಮತ್ತೆ ಲಿಂಗೈಕ್ಯ, ಲಿಂಗೈಕ್ಯವೇ ಸ್ವರ ಶಬ್ದ ಸಂದಣೆಗೆ ಇನ್ನು ತೆರಹುಂಟೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿದಾನೆ. ಹಾಗೆ ದೀಪದಂತಿಹ ಜನ್ಮ ಬಂದುದು ತಿಳಿಯಬಾರದು, ಓದುದು ತಿಳಿಯಬಾರದು, ಮೇಘದಂತಿಹ ಜನ್ಮ ಬಂದುದು ತಿಳಿಯಬಾರದು, ಓದುದು ತಿಳಿಯಬಾರದು, ಶಿಶುವಿನಂತಹ ಜನ್ಮ ಬಂದುದು ತಿಳಿಯಬಾರದು, ಓದುದು ತಿಳಿಯಬಾರದು, ಬದುಕುವುದು ತಿಳಿಯದು, ಬದುಕಿ ಬಾಳಿತೆಂಬುದು ತಿಳಿಯಬಾರದು ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿ ಹೀಗೆ ಸುಮಾರು ವಚನಗಳನ್ನ ಆತ ರಚಿಸಿರೋದನ್ನ ನಾವು ನೋಡ್ಬೋದು.
ಗುರುಲಿಂಗ ಬಸವಣ್ಣ, ಚರಲಿಂಗ ಬಸವಣ್ಣ, ಕರುಣಾಕರ ಬಸವಣ್ಣ, ಮೂರಕ್ಕೆ ಮೂರಾಗಿ ಮೂರು ತನ್ನಯ ಸೀಮೆ ಮೂರೊಂದನಾದಯ್ಯ ಬಸವಣ್ಣ ಅಂತ ಹೇಳಿದಾನೆ. ನಾ ಗುರುಸ್ಥಳಕ್ಕೆ ಯೋಗ್ಯನಲ್ಲ, ಲಿಂಗ ಸ್ಥಳಕ್ಕೆ ಯೋಗ್ಯನಲ್ಲ, ಜಂಗಮ ಸ್ಥಳಕ್ಕೆ ಯೋಗ್ಯನಲ್ಲ, ನಾ ನಿಮ್ಮ ರಾಜಾಂಗಣದ ಕೂಲಿಕಾರ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿ ಆತ ತನ್ನ ವಚನದಲ್ಲಿ ಹೇಳ್ಕೊಂಡಿದ್ದಾನೆ. ಮತ್ತೆ ಹೇಳ್ತಾನೆ ಆತ, ವಚನದ ಒಂದು ಪಾರಾಯಣಕ್ಕೆ ವ್ಯಾಸ ಒಂದು ಪುರಾಣ ಸಮಬಾರದು, ವಚನದ 101 ಅಧ್ಯಯನಕ್ಕೆ ಶತರುದ್ರಿಯ ಯಾಗ ಸಮಬಾರದು, ವಚನದ ಪಾರಾಯಣಕ್ಕೆ ಗಾಯತ್ರಿ ಲಕ್ಷ ಜಪ ಸಮಬಾರದು ಅಂತ ಹೇಳಿ ಆತ ಹೇಳಿರೋದನ್ನ ನಾವು ನೋಡ್ಬೋದಾಗಿದೆ. ಇದಿಷ್ಟು 4 ಜನ ವಚನಕಾರರ ಪರಿಚಯ. ಮುಂದಿನ ತರಗತಿನಲ್ಲಿ ಇನ್ನು ಉಳಿದಂತಹ ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ವಚನಕಾರರ ಬಗ್ಗೆ ತಿಳಿಸ್ಕೊಡ್ತೀನಿ. ಎಲ್ರಿಗೂ ಧನ್ಯವಾದಗಳು.